Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ 5 ಬೆಸ್ಟ್ ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ಕ್ರೆಡಿಟ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ವಿಶೇಷವಾಗಿ 5 ಬ್ಯಾಂಕ್ ಕಡೆಯಿಂದ ಬೆಸ್ಟ್ ಕಾರ್ಡ್ಗಳನ್ನು ಈ ವೀಕಲ್ಲಿ ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಅದರಲ್ಲೂ ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, HSBC bank ಆಗಿರ್ಬೋದು, ಆಮೇಲೆ ಇಂಡಸ್ಇಂಡ್ ಬ್ಯಾಂಕು, IDFC bank ಮತ್ತು EU credit ಕಾರ್ಡ್ಗಳ ಮೇಲೆ ಒಂದು ಬೆಸ್ಟ್ ಆಫರ್ಸ್ ಇದೆ. ಸೊ ಏನೆಲ್ಲ ಒಂದು ಆಫರ್ ಕೊಡ್ತಾ ಇದ್ದಾರೆ, ಆಮೇಲೆ ಏನು ಒಂದು ಫೀಸ್ ಆಗುತ್ತೆ ಅದ್ರ ಬಗ್ಗೆ ಡೀಟೇಲಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಇಂಡಸ್ಇಂಡ್ ಬ್ಯಾಂಕ್ನ credit card ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ credit card ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇಲ್ಲಿ ಯಾವುದೇ ರೀತಿ ಜಾಯ್ನಿಂಗ್ ಫೀಸ್ ಆಗಿರ್ಬೋದು ಮತ್ತೆ ಎನ್ಯುವಲ್ ಫೀಸ್ ಇಲ್ಲಿ ಇರಲ್ಲ. ಫ್ರೀ ಆಫ್ ಕಾಸ್ಟ್ ನಿಮಗೆ ಕಾರ್ಡ್ ಕೊಡ್ತಾರೆ. ಆಮೇಲೆ ನೀವು 100ಕ್ಕಿಂತ ಹೆಚ್ಚಿನ ಹಣವನ್ನು ಇಲ್ಲಿ ಸ್ಪೆಂಡ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಒಂದು ರಿವಾರ್ಡ್ ಪಾಯಿಂಟ್ಸ್ ಸಹಿತ ಇಲ್ಲಿ ಕೊಡ್ತಾ ಇರುವಂಥದ್ದು. ನೀವು ಆಮೇಲೆ ಕನ್ವರ್ಷನ್ ಸಹಿತ ಮಾಡ್ಕೊಳ್ಬೋದು. ಆಮೇಲೆ ಇಲ್ಲಿ ಬೆಸ್ಟ್ ಥಿಂಗ್ ಏನು ಅಂತಂದರೆ 8 ಲಾಂಜ್ ಆಕ್ಸೆಸ್ ನಿಮಗೆ ಡೊಮೆಸ್ಟಿಕಲ್ಲಿ ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇದೆ. ನೀವು ಜಾಸ್ತಿ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂದರೆ ಇದು ಸಖತ್ತಾಗಿ ನಿಮಗೆ ಬೆನಿಫಿಟ್ ಆಗುತ್ತೆ. ಆಮೇಲೆ 2 ಇಂಟರ್ನ್ಯಾಷನಲ್ ಲಾಂಜ್ ಆಕ್ಸೆಸ್ನ ಇವರು ಕೊಡ್ತಾ ಇರುವಂಥದ್ದು. ಆಮೇಲೆ ಈ ಒಂದು ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅಂತ ನೋಡಿದರೆ ನಿಮ್ಮ ವಯಸ್ಸು 21ರಿಂದ 65 ವಯಸ್ಸಾಗಿರಬೇಕು. ಆಮೇಲೆ ನಿಮ್ಮ ಒಂದು ಸಿಬಿಲ್ ಸ್ಕೋರ್ 700ಕ್ಕಿಂತ ಹೆಚ್ಚು ಇರಬೇಕಾಗತ್ತೆ. ನೀವು ಸ್ಯಾಲ್ರಿಡ್ ಇದ್ರೂ ಕೊಡ್ತಾರೆ, ಸೆಲ್ಫ್ ಎಂಪ್ಲಾಯ್ ಇದ್ರೂ ಕೊಡ್ತಾರೆ. ಸ್ಯಾಲ್ರಿಡ್ ಇದ್ರೆ ಅಂತಂದರೆ 20,000 ರೂಪಾಯಿ ಸ್ಯಾಲ್ರಿ ಇರಬೇಕು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತಂದರೆ 30,000 ರೂಪಾಯಿ ನಿಮ್ಮ ಅರ್ನಿಂಗ್ ಇತ್ತು ಅಂದರೆ ಆರಾಮಾಗಿ ಈ ಕ್ರೆಡಿಟ್ ಕಾರ್ಡ್ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮೊಬೈಲ್ ಫೋನ್ ಮೂಲಕ ಆರಾಮಾಗಿ ಅರ್ಜಿ ಸಲ್ಲಿಸೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು next IDFC first credit card ಬಗ್ಗೆ ಮಾತಾಡೋದಾದರೆ ಇಲ್ಲಿ ಸೂಪರ್ ಆಗಿರ್ತಕ್ಕಂಥ ಬೆನಿಫಿಟ್ಸ್ಗಳು ನಮಗೆ ಸಿಗ್ತಾ ಇರುವಂಥದ್ದು. ಆ್ಯಕ್ಚುಲಿ ಈ ಕಾರ್ಡ್ ಎಕ್ಸ್ಪ್ಲೇನ್ ಮಾಡೋದು ಹೋಗ್ಬಿಟ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ಬಿಡಿ, ಆಯಿತಾ. ಮೇನ್ ಮೇನ್ ಹೈಲೈಟಿಂಗ್ ಪಾಯಿಂಟ್ಸ್ ಮಾತ್ರ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ಕ್ರೆಡಿಟ್ ಕಾರ್ಡ್ಗೆ ನೀವು ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿಯಿಂದ ಫೀಸ್ ನೀವು ಕೊಡಬೇಕಾಗಲ್ಲ. ಜಾಯ್ನಿಂಗ್ ಫೀಸ್ ಇಲ್ಲ, ಆನ್ಯುವಲ್ ಫೀಸ್ ಇಲ್ಲ, ಫ್ರೀ ಆಫ್ ಕಾಸ್ಟ್ ಈ ಕಾರ್ಡ್ ನಮ್ಗೆ ಕೊಡ್ತಾ ಇದ್ದಾರೆ. ಆಮೇಲೆ ಕಾರ್ಡ್ ತಗೊಂಡು 48 ದಿನಗಳ ಕಾಲ ನೀವು ATM ಅಲ್ಲಿ ಸಹಿತ ಹಣವನ್ನು ವಿಡ್ರಾ ಮಾಡ್ಬೋದು. ಸೊ ಯಾವುದೇ ರೀತಿ ನಿಮಗೆ ಇಲ್ಲಿ ಚಾರ್ಜ್ ಸಹಿತ ಮಾಡಲ್ಲ ಅಂತ ಹೇಳ್ಬೋದು. ಆಮೇಲೆ ನೀವಾದರೂ ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ, ಮೈಂಟ್ರಾದಲ್ಲಿ, ಟಾಟಾ ಕ್ಲಿಕ್ಕಲ್ಲಿ ಆರ್ಡರ್ಸ್ ಮಾಡ್ತೀರಾ ಅಂದರೆ ನಿಮಗೆ ಇನ್ಸ್ಟೆಂಟಾಗಿ ಸಖತ್ತಾಗಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ನೀವು ಹೆಚ್ಚಿನ ಒಂದು ಟ್ರಾವೆಲ್ಸ್ ಮಾಡ್ತೀರಾ ಅಂತಂದರೆ ನಿಮಗೆ 4 ಕಾಂಪ್ಲಿಮೆಂಟರಿ ಲಾಂಜ್ ಎಕ್ಸ್ ಸಿಗುತ್ತೆ. ಆಮೇಲೆ ರೈಲ್ವೆ ಲಾಂಜ್ ಎಕ್ಸ್ ಸಹಿತ ನಿಮಗೆ ಕ್ವಾರ್ಟರ್ಲಿ 4 ಕೊಡ್ತಾರೆ ಅಂತ ಹೇಳ್ಬೋದು. ಹೀಗೆ ಹಲವಾರು ಬೆನಿಫಿಟ್ಸ್ ಇದೆ. ಹೆಚ್ಚಿನ ಒಂದು ಬೆನಿಫಿಟ್ಸ್ ನಿಮ್ಗೆ ಬೇಕಾಗಿತ್ತು ಅಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಜಸ್ಟ್ ಕ್ಲಿಕ್ ಮಾಡೋ ಮೂಲಕ ಎಲ್ಲ ಒಂದು ಅಡ್ವಾಂಟೇಜ್ ನೀಟಾಗಿ ನೋಡಿಕೊಂಡು ಆರಾಮಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಒಂದು ಎಲಿಜಿಬಿಲಿಟಿ ಇರಬೇಕು ಅಂತ ನೋಡೋದಾದ್ರೆ ನಿಮ್ಮ ವಯಸ್ಸು 21ರಿಂದ 65 ಇರಬೇಕು, ಸಿಬಿಲ್ ಸ್ಕೋರ್ 750+ ಇರಬೇಕಾಗತ್ತೆ. ಸ್ಯಾಲ್ರಿಡ್ ಮತ್ತು ಸೆಲ್ಫ್ ಎಂಪ್ಲಾಯ್ಸ್ಗೆ ಸಹಿತ ಕೊಡ್ತಾರೆ. ಪ್ರತಿ ತಿಂಗಳು ನಿಮ್ಮ ಸ್ಯಾಲ್ರಿ 25,000 ರೂಪಾಯಿ ಇರಬೇಕಾಗತ್ತೆ. ಸೊ ಹಾಗಿದ್ರೆ ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕ್ ಕೊಟ್ಟಿದ್ದೀನಿ, ಒಂದ್ಸಲ ಟ್ರೈ ಮಾಡಿ. ಇನ್ನು ನೆಕ್ಸ್ಟ್ ಆಕ್ಸಿಸ್ ಬ್ಯಾಂಕ್ನ credit card ಬಗ್ಗೆ ಹೇಳೋದಾದ್ರೆ ಆಕ್ಸಿಸ್ ನಿಯೋ credit card ಅಂತ. ಸೊ ಇಲ್ಲಿ ಸಹಿತ ನಮಗೆ ಹೆಚ್ಚಿನ ಬೆನಿಫಿಟ್ಗಳು ಸಿಗ್ತಾ ಇರುವಂಥದ್ದು. ಈ ಆಕ್ಸಿಸ್ ನಿಯೋ credit card ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಸಹಿತ ನಿಮ್ಗೆ ತಿಳಿಸಿದ್ದೆ. ಇಲ್ಲಿ ಸಹಿತ ನಾವು ಯಾವುದೇ ರೀತಿ ಒಂದು ಅಮೌಂಟ್ನ ಪೇ ಮಾಡಬೇಕಾಗಿಲ್ಲ. ಜಾಯ್ನಿಂಗ್ ಫೀಸ್ ಆಗಿರ್ಬೋದು, ಆನ್ಯುವಲ್ ಫೀಸ್ ಯಾವುದಿರಲ್ಲ. Life time free credit card ಇರುತ್ತೆ. ಆಮೇಲೆ ನೀವೇನಾದರೂ ಶಾಪಿಂಗ್ ಮಾಡ್ತೀರಾ ಅಂತಂದರೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಮೈಂಟ್ರಾದಲ್ಲಿ ನಿಮಗೆ ಹೆಚ್ಚಿನ ಒಂದು ಡಿಸ್ಕೌಂಟ್ ಆಫರ್ಗಳಲ್ಲಿ ಸಿಗ್ತಾ ಇರುವಂಥದ್ದು. ಜೊಮ್ಯಾಟೋದಲ್ಲಿ ನೀವು ಫುಡ್ ಆರ್ಡರ್ ಮಾಡ್ತಿರೋದು ಸಹಿತ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ನೀವೇನಾದರೂ ಹೆಚ್ಚಿನ ಒಂದು ಸ್ಪೆಂಡ್ಸನ್ನು ಮಾಡಿದ್ರಿ ಅಂತಂದರೆ ಇಲ್ಲಿ ನಿಮಗೆ ರಿವಾರ್ಡ್ ಪಾಯಿಂಟ್ಸ್ಗಳು ಸಹಿತ ಅವೈಲೇಬಲ್ ಇರುವಂಥದ್ದು. ಸೊ ಈ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮ್ಮ ವಯಸ್ಸು 21ರಿಂದ 60 ವರ್ಷ ವಯಸ್ಸಾಗಿರಬೇಕು. ಆಮೇಲೆ ಯಾವುದೇ ರೀತಿಯಿಂದ ಡ್ಯೂಸ್ ಇರಬಾರ್ದು ಹಿಂದಿನ ಒಂದು ಇನ್ಸ್ಟಾಲ್ಮೆಂಟ್ ಅಥವಾ ಒಂದು ಪೇಮೆಂಟ್ಸ್ಗಳಲ್ಲಿ. ಆಮೇಲೆ ನಿಮ್ಮ ಸ್ಯಾಲ್ರಿ ಅಥವಾ ನೀವು ಸೆಲ್ಫ್ ಎಂಪ್ಲಾಯ್ಸ್ ಇದ್ದರೆ ಅಂತಂದರೆ, ಸ್ಯಾಲ್ರಿ ಇದ್ದರೆ ಅಂದರೆ 20,000 ರೂಪಾಯಿ ಸ್ಯಾಲ್ರಿ ಇರಬೇಕಾಗತ್ತೆ. ಸೆಲ್ಫ್ ಎಂಪ್ಲಾಯ್ಸ್ಗೆ 30,000 ರೂಪಾಯಿ ಇಲ್ಲಿ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ಇರಬೇಕಾಗುತ್ತೆ. ಸೊ ಹೀಗಿತ್ತು ಅಂದರೆ ನೀವು ಆರಾಮಾಗಿ ಅರ್ಜಿ ಸಲ್ಲಿಸ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕ್ ಇದೆ, ಒಂದ್ಸಲ ಚೆಕ್ ಮಾಡಿ. ಇನ್ನು ನೆಕ್ಸ್ಟು HSBC credit card ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿ ಸಹಿತ ನಿಮಗೆ ಯಾವುದೇ ರೀತಿ ಒಂದು ಜಾಯ್ನಿಂಗ್ ಫೀಸ್ ಇಲ್ಲ ಮತ್ತು ಆನ್ಯುವಲ್ ಫೀಸ್ ಇರಲ್ಲ. ಫ್ರೀ ಆಫ್ ಕಾಸ್ಟ್ ಆಗಿ ಈ ಕ್ರೆಡಿಟ್ ಕಾರ್ಡ್ ನಿಮಗೆ ಸಿಗ್ತಾ ಇದೆ. ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಒಂದು ವಿಶೇಷವಾದ ಆಫರ್ ಏನಪ್ಪಾ ಅಂತಂದರೆ, ನಿಮಗೆ ಫಸ್ಟ್ ಒಂದು 5,000 ರೂಪಾಯಿ ನೀವು ಇಲ್ಲಿ ಸ್ಪೆಂಡ್ ಮಾಡ್ತೀರಾ ಅಂದರೆ 30 ಡೇಸ್ ಒಳಗಡೆ ನಿಮ್ಗೆ 500 ರೂಪಾಯಿ ಅಮೆಜಾನ್ ವಾಚರ್ನ ಇವರು ಫ್ರೀಯಾಗಿ ಕೊಡ್ತಾ ಇರುವಂಥದ್ದು. ಆಮೇಲೆ ನೀವು ಬುಕ್ ಮೈ ಶೋದಲ್ಲಿ ಟಿಕೆಟ್ಸ್ ಬುಕ್ ಮಾಡ್ತೀರಾ ಅಂದರೆ ಬೈ ಒನ್ ಗೆಟ್ ಒನ್ ಆಫರ್ ಕೊಡ್ತಾ ಇದ್ದಾರೆ. ಆಮೇಲೆ ನೀವು 150ಕ್ಕಿಂತ ಹೆಚ್ಚಿನ ಒಂದು ಹಣವನ್ನು ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಸ್ಪೆಂಡ್ ಮಾಡಿದ್ರೆ ಅಂದರೆ ಎರಡು ರಿವಾರ್ಡ್ ಪಾಯಿಂಟ್ ಕೊಡ್ತಾರೆ. ಹೀಗೆ ಹಲವಾರು ಬೆನಿಫಿಟ್ಸ್ಗಳು ಸಹಿತ ಒಂದು HSBC credit card ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ನು ಕೊನೆಯದಾಗಿ AU credit card ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿ ನಿಮಗೆ ಹೆಚ್ಚಿನ ಒಂದು ಬೆನಿಫಿಟ್ಸ್ಗಳು ಸಿಗ್ತಾ ಇರುವಂಥದ್ದು. ಇಲ್ಲಿ ಸಹಿತ ಯಾವುದೇ ರೀತಿ ಜಾಯ್ನಿಂಗ್ ಫೀಸ್ ಆಗಿರ್ಬೋದು ಅಥವಾ ಆನ್ಯುವಲ್ ಫೀಸ್ ಇಲ್ಲಿ ಇರಲ್ಲ. ನಿಮಗೆ ಫ್ರೀ ಆಫ್ ಕಾಸ್ಟ್ ಕಾರ್ಡ್ ಸಿಗ್ತಾ ಇದೆ. ನೀವೇನಾದರೂ ವಿಶೇಷವಾಗಿ ಕ್ರೋಮಾದಲ್ಲಿ, ಟಾಟಾ ಕ್ಲಿಕ್ಕಲ್ಲಿ ಮತ್ತು ಅಮೆಜಾನ್ ಫ್ಲಿಪ್ಕಾರ್ಟ್ಗಳಲ್ಲಿ ನೀವು ಆನ್ಲೈನ್ ಶಾಪಿಂಗ್ ಮಾಡ್ತೀರಾ ಅಂತಂದರೆ ಹೆಚ್ಚಿನ ಒಂದು ಬೆನಿಫಿಟ್ಗಳಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ತೀರಾ ಅಂತಂದರೆ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಆನ್ಲೈನ್ ಮೂಲಕ ಆರಾಮಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಇನ್ಸ್ಟೆಂಟ್ ಕ್ರೆಡಿಟ್ ಕಾರ್ಡ್ ಆಗಿರೋದ್ರಿಂದ ವಿತಿನ್ ಅ ವೀಕಲ್ಲಿ ನಿಮಗೆ ಸಿಗ್ತಕ್ಕಂಥ ಚಾನ್ಸ್ ಸಹಿತ ಇರುತ್ತೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೂ ಸಹಿತ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.